ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮಹಾನಗರ ಪಾಲಿಕೆಗೆ ಸರ್ಕಾರದಿಂದ ಮಲತಾಯಿ ಧೋರಣೆಯನ್ನ ತೋರ್ಲಾಗ್ತಾ ಇದೆಯಾ? ಹೀಗೊಂದು ಅನುಮಾನ ಹುಟ್ಕೊಳ್ತಾ ಇದೆ. ಕಾರಣ, ಹುಬ್ಬಳ್ಳಿ ಧಾರವಾಡಗೆ ಸಿಗ್ತಾ ಇಲ್ಲ ವಿಶೇಷ ಅನುದಾನ. ಹಾಗಾದ್ರೆ ಈ ಅವಳಿ ನಗರಗಳ ಮಹಾನಗರ ಪಾಲಿಕೆಗೆ ಸರ್ಕಾರ ಮಲತಾಯಿ ಧೋರಣೆಯನ್ನ ತೋರಿಸ್ತಿದ್ಯಾ? ಯಾಕೆ ವಿಶೇಷ ಅನುದಾನ ಕೊಡ್ತಿಲ್ಲ? ಸರ್ಕಾರದ ಬಳಿ ನಿಯೋಗ ತೆಗೆದುಕೊಂಡು ಹೋಗೋದಕ್ಕೆ ತೀರ್ಮಾನಿಸಲಾಗಿದೆ. ಮೇಯರ್ ಸೇರಿದಂತೆ ಸರ್ವಪಕ್ಷದ ಸದಸ್ಯರನ್ನ ಒಳಗೊಂಡ ನಿಯೋಗ ಇದು. ಕಳೆದ ಹಲವು ತಿಂಗಳಿಂದ ಸಿಬ್ಬಂದಿಗೆ ವೇತನ ಇಲ್ಲ. ವೇತನ ಇಲ್ಲದೆ ನೌಕರರು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. 15ನೇ ಹಣಕಾಸು, ಎಸ್ಎಫ್ಸಿ ಮುಕ್ತ ನಿಧಿ, ಪಿಂಚಣಿ ಬಾಕಿ, ಹೀಗೆ ಅನೇಕ ಸಮಸ್ಯೆಗಳಲ್ಲಿ ತಾಂಡವವಾಡ್ತಾ ಇವೆ. ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆ ಸೇರಿದಂತೆ ಅನೇಕ ಯೋಜನೆಗಳು ಕೂಡ ಇಲ್ಲಿ ನೆನೆಗುದಿಗೆ ಬೀಳುವಂತಾಗಿವೆ. ಸರ್ಕಾರದಿಂದ ಬರಬೇಕಿದ್ದ 290 ಕೋಟಿ ರೂಪಾಯಿ ಅನುದಾನ ಅವಳಿ ನಗರಗಳ ಪಾಲಿಕೆಗೆ ಸಿಕ್ಕಿಲ್ಲ. ಅಧಿವೇಶನ ಮುಗಿದ ತಕ್ಷಣವೇ ಸಿಎಂ ಬಳಿ ಹೋಗೋದಕ್ಕೆ ಈ ನಿಯೋಗ ತೀರ್ಮಾನವನ್ನ ಮಾಡಿದೆಯಂತೆ. ಯಾತಕ್ಕಾಗಿ ಅವಳಿ ನಗರಗಳ ಪಾಲಿಕೆಯನ್ನ ನಿರ್ಲಕ್ಷ್ಯ ಮಾಡ್ತಿದ್ದೀರಾ, ಯಾಕೆ ವಿಶೇಷ ಅನುದಾನ ಬಿಡುಗಡೆ ಮಾಡ್ತಾ ಇಲ್ಲ ಅಂತ.
ಎಲ್ಲಿ ಹುಬ್ಬಳ್ಳಿ ಧಾರವಾಡ ನೋಡಿದ್ರು ತಗ್ಗುಗುಂಡಿಗಳು ಸಾಕಷ್ಟಿವೆ. ಅದನ್ನು ಮುಚ್ಚಲಿಕ್ಕೆ ಹಲವಾರು ವಿನಂತಿಗಳು ಬರ್ತಾವೆ, ನಮ್ಗೆ ಕರೆಗಳು ಬರ್ತಾವೆ. ಆದರೆ ಏನಾಗಿದೆ, ಅದರ ಜೊತೆ ಜೊತೆಗಾಗಿ ನಾವು ಸ್ಮಾರ್ಟ್ ಸಿಟಿ ಕೆಲಸಗಳು ಇನ್ನೂ ಒಂದು ಪೂರ್ಣ ಹಂತದಲ್ಲಿ ಮುಗಿದಿಲ್ಲ. ಮತ್ತು ನಮ್ಮದು 24 ತಾಸು ಕುಡಿಯುವ ನೀರಿನ ಒಂದು ಕೆಲಸಗಳು ನಡೀತಾ ಇದೆ. ಹಾಗಾಗಿ ಹಂತ ಹಂತವಾಗಿ ಕೆಲಸಗಳು ಇರುವ ಕಾರಣ ಸಂಪೂರ್ಣವಾಗಿ ತಗ್ಗುಗುಂಡಿಗಳನ್ನು ಮುಚ್ಚಲಿಕ್ಕಾಗಿಲ್ಲ. ಆದರೆ ನಾವೀಗ ಹಂತ ಹಂತವಾಗಿ ಎಲ್ಲಿ ಅನಿವಾರ್ಯತೆ ಇದೆ ಮತ್ತು ನಮಗೆ ಎಲ್ಲಿ ಈಗ ಗಣೇಶ ಹಬ್ಬನೂ ಬರ್ತಾ ಇದೆ ಮತ್ತು ಮಳೆಗಾಲ ಇರುವುದರಿಂದ ತಗ್ಗುಗುಂಡಿಗಳು ಬಹಳಷ್ಟು ಇನ್ನೂ ತೊಂದರೆಯನ್ನು ಕೊಡ್ತಾ ಇದ್ದಾವೆ. ಹಾಗಾಗಿ ಮಳೆ ನಿಂತ ಕೂಡಲೇ ನಾವು ಆದಷ್ಟು ಜಲ್ದಿ ಎಲ್ಲ ತಗ್ಗುಗುಂಡಿಗಳನ್ನು ಮುಚ್ತೇವೆ ಮತ್ತು ಗಣೇಶ ಚತುರ್ಥಿಗೂ ಅದನ್ನ ಅನುಕೂಲ ಮಾಡಿಕೊಡುವಂಥ ನಿಟ್ಟಿನಲ್ಲಿ ನಾವು ಕೆಲಸಗಳನ್ನ ಮಾಡ್ತಾ ಇದ್ದೇವೆ. ಎಲ್ಲಿ ಹುಬ್ಬಳ್ಳಿ ಧಾರವಾಡ ನೋಡಿದ್ರು ತಗ್ಗುಗುಂಡಿಗಳು.
ಅನ್ನುವಂತಹ ವಾತಾವರಣ ನಿರ್ಮಾಣವಾಗಿದೆ.
ನೋಡಿ, ಇವತ್ತು ತಗ್ಗುಗುಂಡಿ ಇವತ್ತಿನದಲ್ಲ, ಇವತ್ತು ರಾಜ್ಯ ಸರ್ಕಾರ ಯಾವುದೇ ರೀತಿಯಾಗಿರ್ತಕ್ಕಂಥ ಹಣಕಾಸಿನ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇಲ್ಲ. ನಾವಿಷ್ಟೆಲ್ಲ ಮನವಿ ಪತ್ರಗಳನ್ನು ಕೊಟ್ಟಿದ್ದೇವೆ, ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದೇವೆ, ರೆವಿನ್ಯೂ ಅವ್ರಿಗೆ ಕೊಟ್ಟಿದ್ದೇವೆ, ಎಲ್ಲರಿಗೂ ಕೂಡ ಕೊಟ್ಟಿದ್ದೇವೆ. ಆದರೆ ಯಾವುದೇ ರೀತಿಯಾದಂಥ ಸ್ಪಂದನೆ ಇವತ್ತು ರಾಜ್ಯ ಸರ್ಕಾರ ಕಡೆಯಿಂದ ಸಿಗ್ತಾ ಇಲ್ಲ. ಹೀಗಾಗಿ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಸೆಷನ್ನಲ್ಲಿ ಕೂಡ ನಾನು ಏನು ಈ ಮುಂದಿನ ವಾರ ನಡೀತಕ್ಕಂಥ ಸೋಮವಾರ ಶುಕ್ರವಾರ ನಡೀತಕ್ಕಂಥ ಸೆಷನ್ದಲ್ಲಿ ಕೂಡ ಮಾತಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೇವೆ. ಸ್ಪೀಕರ್ ಏನಾದರೂ ಅದಕ್ಕೆ ಅನುಮತಿ ಕೊಟ್ಟರೆ ನಾವು ಡೆಫಿನೆಟ್ಲಿ ರೇಸ್ ಮಾಡ್ತೇವೆ. ಹೀಗಾಗಿ ಇವತ್ತು ಸರ್ಕಾರನ ದುಡ್ಡು ಬಿಡುಗಡೆ ಮಾಡಲಿಲ್ಲ ಅಂದರೆ ಎಲ್ಲಿಂದ ಗುಂಡಿ ಮುಚ್ಚಕ್ಕಾಗತ್ತೆ? ಇವತ್ತು ಮಹಾನಗರ ಪಾಲಿಕೆಯಿಂದ ನಾವು ಏನಾದರೂ ಅಂದರೆ ಸುಮಾರು 300 ಕೋಟಿ ರೂಪಾಯಿ.
ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, 290 ಕೋಟಿ ರೂಪಾಯಿ ಅನುದಾನ ಅವಳಿ ನಗರಗಳ ಪಾಲಿಕೆಗೆ ಇನ್ನೂ ಬಾಕಿ ಉಳ್ಕೊಂಡಿದೆ. ಯಾವಾಗ್ನಿಂದ ಈ ರೀತಿ ಸಮಸ್ಯೆ? ಹಿಂದಿನ ಸರ್ಕಾರದಲ್ಲಿ ಕರೆಕ್ಟ್ ಆಗಿ ಇವರಿಗೆ ಅನುದಾನ ಬರ್ತಾ ಇತ್ತಾ? ಈಗ ಯಾಕೆ ಬರ್ತಿಲ್ಲ? ಏನ್ ಸಮಸ್ಯೆ?
ಸೌಖ್ಯ, ನಾವು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯನ್ನ ರಾಜ್ಯದಲ್ಲಿ ಅತಿ ದೊಡ್ಡ ಎರಡನೇ ಮಹಾನಗರ ಪಾಲಿಕೆ ಅಂತ ಕರಿತೀವಿ. ಇದೇ ಒಂದು ಹುಬ್ಬಳ್ಳಿಯನ್ನ ನಾವು ಹುಬ್ಬಳ್ಳಿ ಅಂತ ಕರಿತೀವಿ, ಛೋಟಾ ಮುಂಬೈ ಅಂತ ಕರಿತೀವಿ. ಇದಕ್ಕೆ ಇನ್ನೊಂದು ಬಿರುದನ್ನ ಇತ್ತಿತ್ತಾಗಿ ಕೊಡ್ಲಾಗ್ತಾ ಇದೆ. ಅದು ಏನು ಅಂದ್ರೆ ತಗ್ಗು ಗುಂಡಿಗಳ ನಗರ, ಧೂಳಿನ ನಗರ ಅಂತ ಕರಿತಾ ಇದೆ. ಇದಕ್ಕೆ ಮೂಲ ಕಾರಣ ಏನು ಅಂದ್ರೆ ಹುಬ್ಬಳ್ಳಿ ಧಾರವಾಡದಲ್ಲಿ ಇವತ್ತು ಎಲ್ಲಿ ನೋಡಿದ್ರು ಸಹ ಇವತ್ತು ತಗ್ಗು ಗುಂಡಿಗಳು, ಅಂದ್ರೆ ಮಳೆ ಬಂತು ಅಂದ್ರೆ ತಗ್ಗು ಗುಂಡಿಗಳು, ಬಿಸಿಲು ಬಿತ್ತು ಅಂದ್ರೆ ಇಲ್ಲಿ ಅಂದ್ರೆ ಸಂಪೂರ್ಣವಾಗಿ ಧೂಳಮಯ. ಇದಕ್ಕೆಲ್ಲವೂ ಮೂಲ ಕಾರಣ ಯಾಕೆ ನೀವು ಹುಬ್ಬಳ್ಳಿ ಅವರನ್ನ ಅಭಿವೃದ್ಧಿ ಮಾಡ್ತಿಲ್ಲ ಅಂತೇಳಿ ಅವಳಿ ನಗರದ ಜನರನ್ನ ಏನಾದ್ರೂ ಇಲ್ಲಿ ಅಂದ್ರೆ ಜನಪ್ರತಿನಿಧಿಗಳನ್ನ ಕೇಳಿದ್ರೆ ಜನಪ್ರತಿನಿಧಿಗಳು ಕೊಡುವಂತಹ ಉತ್ತರ ಏನು ಅಂತಂದ್ರೆ ಇಲ್ಲಿ ಅಂತಂದ್ರೆ ನಮಗೆ ಸರ್ಕಾರದಿಂದ ಬರಬೇಕಾದಂತಹ ಅನುದಾನ ಇಲ್ಲಿ ಅಂದ್ರೆ ಬಿಡುಗಡೆ ಆಗ್ತಿಲ್ಲ. ಅದೇ ಒಂದು ಕಾರಣಕ್ಕೆ ಇವತ್ತು ನಾವು ಇಲ್ಲಿ ಅಂದ್ರೆ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಮ್ಮ ಇಲ್ಲಿ ಅಂದ್ರೆ ಇಲ್ಲಿ ನಮ್ಮ ಆರ್ಥಿಕ ಸಂಪನ್ಮೂಲ ಏನಿದೆ, ನಮ್ಮ ಆರ್ಥಿಕ ಸಂಪನ್ಮೂಲವನ್ನ ಕೂಡಿಸಿಕೊಂಡು ನಾವು ಅಭಿವೃದ್ಧಿ ಮಾಡಬೇಕು ಅಂತಂದ್ರೆ ನಮ್ಮ ಇಲ್ಲಿ ಸಿಬ್ಬಂದಿಗಳಿಗೆ ವೇತನ ಕೊಡ್ಲಿಕ್ಕೆ ಇಲ್ಲಿ ಅಂತಂದ್ರೆ ಆಗ್ತಾ ಇಲ್ಲ. ಹೀಗಾಗಿ ಇಲ್ಲಿ ಅಂದ್ರೆ 15ನೇ ಹಣಕಾಸು ಮತ್ತು ಹಣಕಾಸು ಜೊತೆಗೆ ಇಲ್ಲಿ ಅಂತಂದ್ರೆ SFC ಮುಕ್ತ ನಿಧಿ ಮತ್ತು ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆ, ಪಿಂಚಣಿ ಬಾಕಿ, ಅಮೃತ್ ಯೋಜನೆ ಸೇರಿ ಇಲ್ಲಿ ಅಂದ್ರೆ ರಾಜ್ಯ ಸರ್ಕಾರ ನಮ್ಗೆ 790 ಕೋಟಿ ರೂಪಾಯಿ ಇಲ್ಲಿ ಅಂದ್ರೆ ಬಾಕಿ ಉಳಿಸಿಕೊಂಡ್ರೆ ಆ ಹಣವನ್ನ ತಕ್ಷಣ ಬಿಡುಗಡೆ ಮಾಡಬೇಕು ಅಂತೇಳಿ ಈಗ ಸರ್ವ ಪಕ್ಷದ ಸದಸ್ಯರು ತೀರ್ಮಾನ ಮಾಡ್ತಾರೆ. ಇದ್ರ ಜೊತೆಗೆ ಇಲ್ಲಿ ಅಂದ್ರೆ ಈ ಹಿಂದ್ಗಡೆ ಮುಖ್ಯಮಂತ್ರಿ siddaramaiah ಹುಬ್ಬಳ್ಳಿಗೆ ಬಂದಾಗ ಅವಾಗಿನ hubballi dharwad mayor ರಾಮಣ್ಣ ಬಡಿಗೇರಿ ಅಂದ್ರೆ ವಿಶೇಷವಾದಂತಹ ಒಂದು ಮನವಿಯನ್ನ ಮಾಡಿದ್ರು. ಅದರ ಜೊತೆಗೆ ಇಲ್ಲಿ ಅಂತಂದ್ರೆ ಆ ಏನು ಬಿಜೆಪಿ ಸದ್ಯ ಆಡಳಿತವನ್ನ ಇಲ್ಲಿ ಅಂದ್ರೆ hubballi dharwad ಮಹಾನಗರ ಪಾಲಿಕೆ ಅಧಿಕಾರ ಚುಕ್ಕಾಣಿ ಹಿಡಿದ್ರು ಬಿಜೆಪಿ. ಈ ಬಿಜೆಪಿ ಸರ್ವ ಸದಸ್ಯರು ಸಹ ಇಲ್ಲಿ ಅಂದ್ರೆ ಎಲ್ಲರೂ ಸೇರಿ ಇಲ್ಲಿ ಅಂದ್ರೆ ಸರ್ಕಾರಕ್ಕೆ ಈ ಹಿಂದ್ಗಡೆನೂ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡಿದ್ರು. ಸರ್ಕಾರಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ santosh lad ಗೂ ಸಹ ಇಲ್ಲಂದ್ರೆ ಮನವಿ ಮಾಡುವಂತ ಕೆಲಸವನ್ನ ಮಾಡಿದ್ರು. ಆದ್ರೂ ಸಹ ಇಲ್ಲಂದ್ರೆ ಸರ್ಕಾರ ಇಲ್ಲಿ ಅನುದಾನ ಬಿಡುಗಡೆ ಮಾಡ್ತಿಲ್ಲ. ಹೀಗಾಗಿ ನೂತನವಾಗಿ ಆಯ್ಕೆಯಾಗಿ ಬಂದಂತಹ ಮೇಯರ್ ಇಲ್ಲಿ ಅಂತಂದ್ರೆ ಜ್ಯೋತಿ ಪಾಟೀಲ್ ಅವರು ಮತ್ತೊಂದು ಹೆಜ್ಜೆಯನ್ನ ಮುಂದಿಡ್ಲಿಕ್ಕೆ ಹೋಗ್ತಾ ಇದ್ರೆ ಇದರಲ್ಲಿ ಯಾವುದೇ ರೀತಿಯಾಗಿ ನಾವು ಪಕ್ಷಾಂತರ ಮಾಡೋದು ಬೇಡ, ಪಕ್ಷ ಭೇದ ಭಾವನ ಮರೆತು ಇಲ್ಲಿ ಅಂದ್ರೆ ಮಹಾನಗರ ಪಾಲಿಕೆಯಲ್ಲಿರುವಂತಹ 82 ಸದಸ್ಯರು, ಸರ್ವ ಸದಸ್ಯರು ಇದ್ರೆ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಇದರ ಜೊತೆಗೆ ಇಲ್ಲಿ ಅಂದ್ರೆ ಬೇರೆ ಬೇರೆ ಪಕ್ಷಗಳಿದೆ, ಪಕ್ಷೇತರರು ಇದ್ದಾರೆ, ಎಲ್ಲರನ್ನೂ ಸಹ ಇಲ್ಲಿ 82 ಜನ ನಾವಿದ್ರೆ ಬೆಂಗಳೂರಿಗೆ ಹೋಗ್ತೀವಿ, ಒಂದು ನಿಯೋಗವನ್ನ ತೆಗೆದುಕೊಂಡು ವಿಶೇಷ ಅನುದಾನವನ್ನ ಕೊಡಿ ಅಂತೇಳಿ ಸರ್ಕಾರ.
Okay.